ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರ್ಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನೋಡಿ ಸ್ನೇಹಿತರೆ, ಮೊನ್ನೆ ರೀಸೆಂಟಾಗಿ ಸೋಮವಾರ ದಿನ ನಾನು ಒಂದು ಇಪ್ಪತ್ತೆರಡು ಪ್ಲಸ್ ಐದು ಮರಿಗಳನ್ನ ನಾನು ಮಾಗಡಿ ರಾಮನಗರ ಕಡೆ ಕಳಿಸ್ಕೊಟ್ಟಿದ್ದೆ. ಅವು ಕೂಡ ಈ ತರಹದ ಸಾಕೋ ಮರಿಗಳನ್ನ ಕಳಿಸ್ಕೊಟ್ಟಿದ್ದೆ. ರೇಟ್ ಕೂಡ ನಾನು ಹೇಳಿದ್ದು ನಿಮಗೆ ಐದು ಸಾವಿರದ ಎಂಟುನೂರಿಂದ ಹಿಡ್ಕೊಂಡು ಆರು ಸಾವಿರದ ಆರುನೂರು ತನಕ ಹೆಚ್ಚು ಕಡಿಮೆ ಕಳಿಸ್ಕೊಟ್ಟಿದ್ದೇನೆ. ತುಂಬ ಚೆನ್ನಾಗಿರೋ ಮರಿಗಳು, ಎಲ್ಲ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಮರಿಗಳಿರುತ್ತೆ. ಸೊ ಉದ್ದ ಇರುತ್ತೆ, ಚ ಒಳ್ಳೆ ಮೈಕಟ್ಟಿರುತ್ತೆ, ಒಳ್ಳೆ ನೀಟಾಗಿರುವಂಥ ಮರಿಗಳನ್ನ, ಈ ಸೈಜ್ ಮರಿಗಳನ್ನ ಒಂದು ಮೂರ್ನಾಲ್ಕು ತಿಂಗಳ ಮರಿಗಳನ್ನ ಕಳಿಸ್ಕೊಟ್ಟಿದ್ದೆ ಅಂತ ನಾನು ನಿನ್ನೆ ದಿನ ಫೇಸ್ಬುಕ್ಕಲ್ಲಿ ಮತ್ತು ಯೂಟ್ಯೂಬ್ ಚಾನಲಲ್ಲಿ ಹಾಕೊಂಡಿದ್ದೆ. ಮತ್ತು ತುಂಬ ಜನ ಫೋನ್ ಕೂಡ ಮಾಡಿದ್ದೀರಾ, ಏನು ರೇಟಿಗೆ ಕೊಟ್ಟಿದ್ದೀರಾ ಸರ್, ಏನು ರೇಟ್ ಕಳಿಸ್ಕೊಡ್ತೀರಾ, ನಮಗೆ ನಾಲ್ಕು ಬೇಕು ಮೂರು ಬೇಕು ಅಂತ. ಯಥೇಚ್ಛವಾಗಿ ಈ ಥರ ಮರಿಗಳನ್ನ ಅಕ್ಸೆಪ್ಟ್ ಮಾಡೋರು ಮಾಗಡಿ, ರಾಮನಗರ, ಅದು ಬಿಟ್ಟರೆ ಮಂಡ್ಯ ಕಡೆ ಮತ್ತು ಈ ಕಡೆ ಬೆಳ್ಳೂರು ಕ್ರಾಸ್ ಕಡೆ ಕೆಲವು ಜನ ಈ ಥರ ಮರಿಗಳನ್ನ ಅಕ್ಸೆಪ್ಟ್ ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಈ ಥರ ಮರಿಗಳ ಅವಶ್ಯಕತೆ ಇರುತ್ತೆ ಅಂದ್ಕೋತೀನಿ. ಅವರೆಲ್ಲರೂ ಕೂಡ ಇದೇ ಥರ ಮರಿಗಳನ್ನ ಕೇಳ್ತಾರೆ. ಹೆಚ್ಚು ಕಡಿಮೆ ಟಿ ಟಿ ಬಿ ಕ್ರಾಸು, ತಿಪಟೂರು ಕಡೆ ಇಂಥ ಮರಿಗಳನ್ನ ಕೇಳೋದು ಸರ್ವೇ ಸಾಮಾನ್ಯ. ಸೊ ಹಾಗಾಗಿ ಈ ಥರ ಮರಿಗಳು ನನ್ನ ಕಡೆ ಯಾವಾಗಲೂ ಅವೈಲೇಬಲ್ ಇರುತ್ತೆ. ಜೊತೆಗೆ ಇಲ್ಲೂ ಕೂಡ ಒಂದು ಮೂವತ್ತು ಮರಿಗಳಿದೆ ಹೆಚ್ಚು ಕಡಿಮೆ. ಈ ಮರಿಗಳನ್ನು ಕೂಡ ಈ ವಾರ ಹೆಚ್ಚು ಕಡಿಮೆ ವ್ಯವಹಾರ ಆದರೆ ಅವ್ರು ಅಮೌಂಟ್ ಕೊಡೋದಿದೆ. ಬಟ್ ಅವ್ರಿಗೇನೋ ಯಾರೋ ಅಮೌಂಟ್ ಕೊಡಬೇಕಂತೆ, ಅವ್ರು ಕೊಟ್ಟಾದ್ಮೇಲೆ ಅವ್ರು ನನಗೆ ಮರಿಗಳನ್ನ ಕಳಿಸ್ಕೊಡಿ ಸರ್ ಅಂತ ಹೇಳಿದ್ದಾರೆ. ಸೊ ಮರಿಗಳನ್ನ ಈ ವಾರ ನಾಳೆ ಅಥವಾ ನಾಡಿದ್ದು ಕಳಿಸ್ಕೊಡುವ ಒಂದು ವ್ಯವಹಾರ ಕೂಡ ಇದೆ. ಸೊ ಈ ಥರ ಮರಿಗಳು ನಿಮಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಮರಿಗಳು ಕೂಡ ಸದ್ಯಕ್ಕೆ ಅವೈಲೇಬಲ್ ಇದೆ. ಬಟ್ ಒಂಥರ ಫೆಂಡಿಂಗ್ ವ್ಯವಹಾರ ಅಂತಾರಲ್ಲ, ಆ ಥರ ವ್ಯವಹಾರ ಇದೆ. ಅವ್ರು ದುಡ್ಡು ಕೊಟ್ಟರೆ ಆ ಮರಿ ಈ ಮರಿಗಳು ಲೋಡ್ ಆಗುತ್ತೆ, ಇಲ್ಲಾಂದರೆ ಈ ಮರಿಗಳು ಸ್ಟಾಕ್ ಇರುತ್ತೆ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಕೂಡ ಮಾಡ್ಬೋದು. ಏನು ರೇಟಿಗೆ ಕೊಡ್ತೀರಂತ ಯಾರಾದರೂ ಥಿಂಕ್ ಮಾಡೋ ಥರ ಏನಾದರೂ ಇದ್ದರೆ ಈ ಮರಿಗಳನ್ನ ಫೈನಲಿ ಒಂದು ಆರು ಸಾವಿರದ ಇನ್ನೂರಿಂದ ಹಿಡ್ಕೊಂಡು ಆರು ಸಾವಿರದ ಐನೂರು, ಆರೂವರೆ ಸಾವಿರ, ಆರು ಸಾವಿರದ ಆರುನೂರು ತನಕ ಹೆಚ್ಚು ಕಡಿಮೆ ಬಂದರೆ ಕೊಡ್ತೀನಿ. ಸೊ ತುಂಬ ಚೆನ್ನಾಗಿರೋ ಮರಿಗಳು, ಸಾಕೋದಕ್ಕೆ ತುಂಬ ಯೂಸ್ಫುಲ್ ಇರುವಂಥ ಮರಿಗಳು. ಇನ್ನೇನು ಎಲ್ಲ ಮರಿಗಳನ್ನ ಕಸಿ ಮಾಡಿಸೋ ಒಂದು ಲೆವೆಲ್ಲಿಗಿದೆ. ಆಲ್ಮೋಸ್ಟ್ ಬೀಜದ ಕಟ್ ಮಾಡಿಸಿ ಅಥವಾ ಕಸಿ ಮಾಡಿಸುವಂಥ ಸಂಪ್ರದಾಯ ಕೆಲವು ಕಡೆ ಇರುತ್ತೆ. ಅಂಥ ಮರಿಗಳು ಆಲ್ರೆಡಿ ಈಗಾಗಲೇ ಅವೆಲ್ಲ ಮೇ ಮೇಲೆ ಹತ್ತೋದು, ಈ ಥರ ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ಶುರು ಮಾಡಿದೆ. ಅಂಥ ಒಂದು ಮರಿಗಳು ನನ್ನ ಹತ್ರ ಅವೈಲೇಬಲ್ ಇದೆ. ಸೊ ಇಂಟ್ರೆಸ್ಟ್ ಇದ್ದರೆ ಒಂದು ಆರೂವರೆ ಸಾವಿರ, ಆರು ಸಾವಿರದ ಆರುನೂರು, ಆರು ಸಾವಿರದ ಎಂಟುನೂರಿಗೆ ಈ ಮರಿಗಳನ್ನ ಕೊಡಬೇಕು ಅಂದ್ಕೊಂಡಿದ್ದೀನಿ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಕೂಡ ಮಾಡಬಹುದು. ಸೊ ಈ ಥರ ಮರಿಗಳನ್ನ ನಾನು ಕೂಡ ವಾರದಲ್ಲಿ ಎರಡರಿಂದ ಮೂರು ಸರಿ ಕಳಿಸ್ಕೊಡ್ತಾ ಇರ್ತೀನಿ. ಸೊ ನಿಮಗೆ ಬೇಕಾದರೆ ಕಾಲ್ ಮಾಡಿ. ಮತ್ತು ಇವತ್ತು ಸಾಯಂಕಾಲ ಕೂಡ ಒಂದು ವಿಡಿಯೋ ಹಾಕ್ತೀನಿ. ಮೊನ್ನೆ ದಿನ ರೀಸೆಂಟಾಗಿ ಕೆಲವೊಂದು ಕಡೆ ಮರಿಗಳನ್ನ ಕೊಟ್ಟಿದ್ದೇನೆ ಅಂತ ಹೇಳಿದ್ದೀನಿ, ಟಗರು ಮರಿಗಳನ್ನ. ಆ ಮರಿಗಳ ವಿಡಿಯೋ ಹಾಕ್ತೀನಿ. ಸೊ ಈ ಮರಿಗಳು ಕೂಡ ಅವೈಲೇಬಲ್ ಇರೋ ಒಂದು ವಿಡಿಯೋನ ಹಾಕಬೇಕು ಅಂದ್ಕೊಂಡಿದ್ದೆ. ಯಾಕಂದರೆ ನಿನ್ನೆದಿಂದ ತುಂಬ ಫೋನ್ ಕಾಲ್ಗಳು ಬರ್ತಾ ಇದೆ. ಸೊ ಆಲ್ಮೋಸ್ಟ್ ಅವರೆಲ್ಲರೂ ಕೂಡ ಫೇಸ್ಬುಕ್ಕಲ್ಲಿ ನನ್ನ ವಿಡಿಯೋನ ನೋಡಿ ಕಾಲ್ ಮಾಡಿರೋರೆ. So thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.